ನೀವು ಭಾಷಣ ಮಾಡ್ತಾ ಹೇಳಿದ್ರಿ, ಸಿ ಎಂ ಆಗಿ ಬಂದು ಆರು ತಿಂಗಳೊಳಗಡೆ ಏನು ಮರ್ಮ ಅಂತ ಹೇಳಿ.
ಹಾಗಂತಲ್ಲ, ನಾವು ಭಾಷಣ ಮಾಡುವಾಗ ನಮ್ಮ ವಿಚಾರಗಳನ್ನು ಹೇಳುವುದೆಲ್ಲ ಸಹಜ. ಹೈಕಮಾಂಡ್ ಹೇಗೆ ನಿರ್ಧಾರ ಮಾಡ್ತದೆ ಅದಕ್ಕೆ ನಾವು ಬದ್ಧ. Siddaramaiah ನವರು ಕೂಡ ಒಳ್ಳೆಯವರೇ ಇದ್ದಾರೆ, ಒಳ್ಳೆಯ ಮುಖ್ಯಮಂತ್ರಿಯಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಮಗೆ ಸುಮಾರು ಎರಡು ಸಾವಿರ ಕೋಟಿ ಅನುದಾನಗಳನ್ನು ಕೊಟ್ಟಿದ್ದಾರೆ, ನಮ್ಮ ಕನಸಿನ ಮೆಡಿಕಲ್ ಕಾಲೇಜನ್ನು ಕೊಟ್ಟಿದ್ದಾರೆ. ನಾವು ಯಾರನ್ನು ಕೂಡ ಅವರು ಆಗಬೇಕು ಇವರು ಆಗಬೇಕು ಅಂತೆಲ್ಲ, ಪಕ್ಷಕ್ಕೆ ಒಳ್ಳೆಯ ರೀತಿಯಲ್ಲಿ Siddaramaiah ನವರು ಒಳ್ಳೆಯ ಕೆಲಸ ಮಾಡ್ತಾರೆ. Siddaramaiah ನವರು ಮನಸ್ಸು ಮಾಡಿ ಡಿ ಕೆ ಶಿವಕುಮಾರ್ ಕೊಟ್ಟರೆ, ಅವರ ಕೈಯಿಂದ ಕೊಟ್ಟರೆ ಇವರು ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾರೆ. ಅವರು ಹೈಕಮಾಂಡ್ ಯಾವ ರೀತಿ ನಿರ್ಣಯ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ.
ಸೊ ಇವತ್ತು ಆ ಭಾಷಣಗಳಲ್ಲೂ ಕೂಡ ಆ, ಕೆಲವು ನಿಮ್ಮ ನಿಮಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅಶೋಕ್ rai ಅವರು ಬರ್ತಾರೆ, ಬರಬೇಕು ಅನ್ನೋ ಆಸೆ ಕೂಡ ವ್ಯಕ್ತಪಡಿಸಿದ್ರು. ಸೊ ಇದೆಲ್ಲ ನೋಡುವಾಗ ಏನು ಮೆಸೇಜ್ ಕೊಡಕ್ಕೆ ನೋಡ್ತಾ ಇದ್ದೀರಿ?
ನೋಡಿ, ನನಗೆ ಸಚಿವರ ಆಸೆ ಆಕಾಂಕ್ಷೆ ನನಗಿಲ್ಲ. ನನಗೆ ಮೊದಲನೇ ಬಾರಿಗೆ ಪುತ್ತೂರಿನಲ್ಲಿ ಶಾಸಕನಾಗಿದ್ದೇನೆ. ನಮ್ಮ ಕಾರ್ಯಕರ್ತರು ಏನು ಬೇಕಾದ್ರೂ ಹೇಳ್ತಾರೆ, ಅವ್ರಿಗೆ ಒಂದು ಆಸೆ ಇದೆ, ಅವರ ಅನಿಸಿಕೆಗಳಿದೆ, ಅದು ಒಳ್ಳೆಯದೇ. ಆದರೆ ನನಗೇನು ಮಂತ್ರಿಯೇ ಆಗಬೇಕು ಅಂತ ಕೆಲಸ ಮಾಡಲಿಕ್ಕೆ ಏನಿಲ್ಲ. ನನಗೆ ಪುತ್ತೂರಿನ ಬದಲಾವಣೆ ಆಗಬೇಕು, ಪುತ್ತೂರಿನ ಅಭಿವೃದ್ಧಿ ಆಗಬೇಕು, ಈ ದಕ್ಷಿಣ ಕನ್ನಡ ಜಿಲ್ಲೆಯ ಕೂಡ ಅಭಿವೃದ್ಧಿ ಆಗಬೇಕು. ನೀವು ಐದು ಹತ್ತು ವರ್ಷದ ಬಜೆಟ್ಗಳಂತಂದರೆ ನಮಗೆ ಒಂದು ರೂಪಾಯಿ ಇಲ್ಲ. ಪುತ್ತೂರಿನ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯ ಅಭಿವೃದ್ಧಿಯೇ ನಮ್ಮ ಕನಸು ಹೊರತು ನನಗೆ ಶಾಸಕನಾಗಿ ಮಂತ್ರಿ ಆಗಬೇಕು ಅನ್ನುವ ಕನಸು ಅಂಥದ್ದೇನಿಲ್ಲ. ಅಭಿವೃದ್ಧಿಯ ಪರ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇನೆ.